ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ, ನಮ್ಮ ಸಿಟ್ಟು ಬೇಜಾರು ಎಲ್ಲ ಮಕ್ಕಳಿಗೆ ಚಟ್ಟಂತ ತಟ್ಟಿಬಿಡುತ್ತೆ, ಆದ್ರೆ ನಾವ್ ಹೇಳೋ ಒಳ್ಳೆ ಮಾತು ಮಾತ್ರ ಯಾಕೆ ಒಂದ್ ಕಿವಿಲ್ ಕೇಳಿ ಇನ್ನೊಂದ್ ಕಿವಿಲ್ ಬಿಟ್ಬಿಡ್ತವೆ ಅಂತ?
ಇದೇನೋ ಅವರ ಜಂಬದ ಸೊಕ್ಕಲ್ಲ, ಇದು ಅವರ ಮೆದುಳಿನ ವಿಜ್ಞಾನ. ಅವರ ಮೆದುಳು ಸೃಷ್ಟಿಯಾಗಿರೋದೇ ಅಪಾಯದಿಂದ ಪಾರಾಗಿ ಬದುಕೋಕೆ ಹೊರತು ನೀವು ಗಂಟೆಗಟ್ಟಲೆ ಕೊಡುವ ತಲೆ ತಿನ್ನೋ ಭಾಷಣ ಕೇಳೋದಕ್ಕಲ್ಲ.
ನಿಮ್ಮಲ್ಲಿ ಉಕ್ಕಿಬರುವ ಆ ಗಾಢವಾದ ಭಾವನೆ ಇದೆಯಲ್ಲ, ಅದು ಅವರ ಮೆದುಳಿನಲ್ಲಿರೋ ಒಂದು ರೀತಿಯ ಕನ್ನಡಿಯನ್ನ ಕೆಲಸ ಮಾಡಲು ಪ್ರಚೋದಿಸುತ್ತೆ. ಇದಾದ ಮೇಲೆ ಅವರಿಗೂ ತಿಳಿಯದ ಹಾಗೆ ಅವರು ನಿಮ್ಮನ್ನೇ ನೋಡಿ ಅನುಕರಿಸೋಕೆ ಶುರು ಮಾಡ್ತಾರೆ. ಅವರಿಗೆ ನಿಮ್ಮ ಸಿಟ್ಟು ಪ್ರಾಣ ಉಳಿಸಿಕೋ ಅಂತ ಜೋರಾಗಿ ಕೂಗೋ ಎಂದು ಅಪಾಯದ ಎಚ್ಚರಿಕೆ ಇದ್ದ ಹಾಗೆ. ಅವರು ಯೋಚನೆ ಮಾಡೋದಕ್ಕಿಂತ ಮುಂಚೆಯೇ ಅವರ ಮೆದುಳು ಸ್ವಯಂ ರಕ್ಷಣೆಗೆ ಇಳಿದುಬಿಡುತ್ತೆ. ಆದ್ರೆ ನೀವು ಸಮಾಧಾನವಾಗಿ ಯೋಚಿಸಿಕೊಡ್ತೀರಲ್ಲ ಒಂದು ಸಲಹೆ, ಆ ಕೆಲಸ ಆಗಬೇಕಂದ್ರೆ ನಮ್ಮ ಮೆದುಳಿನ ಮುಂಭಾಗ, ಅಂದರೆ ಪ್ರೀಫ್ರಾಂಟಲ್ ಕಾರ್ಟೆಕ್ಸ್, ಅದು ಆಕ್ಟಿವ್ ಆಗಬೇಕು.
ಅವರ ಮೆದುಳಿನ ಒಂದು ಭಾಗ ಇದೆಯಲ್ಲ, ಅದು ಪೂರ್ತಿಯಾಗಿ ಬೆಳೆದು ನಿಲ್ಲೋಕೆ ಸುಮಾರು ಇಪ್ಪತ್ತೈದು ವರ್ಷ ಬೇಕಾಗುತ್ತೆ.
ಒಂದು ಮಾತು ನೆನ್ಪಿಟ್ಕೊಳ್ಳಿ, ಮಕ್ಕಳು ನಾವು ಹೇಳೋದನ್ನ ಕೇಳಿ ಕಲಿಯಲ್ಲ, ನಾವು ಮಾಡೋದನ್ನ ನೋಡಿ ಕಲಿಯುತ್ತಾರೆ. ನಮ್ಮ ಕೋಪ ಅವರಿಗೆ ಎಷ್ಟು ಬೇಗ ಅಂಟಿಕೊಳ್ಳುತ್ತೋ, ನಮ್ಮ ಸಮಾಧಾನ ಕೂಡ ಅಷ್ಟೇ ಸುಲಭವಾಗಿ ಅವರಿಗೆ ಹರಡುತ್ತೆ.